ಎಲ್ಲರಿಗೂ ನಮಸ್ಕಾರ, Lallikairuchiಗೆ ಸ್ವಾಗತ. ನಾನಿವತ್ತು ಟೊಮಟೊ ಕರಿ ಮಾಡ್ತಾಯಿದ್ದೀನಿ. ಏನೇನು ಬೇಕಂತ ಹೇಳ್ತೀನಿ. ಟೊಮಟೊ ಹತ್ತು ತಗೊಂಡಿದ್ದೀನಿ, ಮೀಡಿಯಮ್ ಸೈಜ್ ಈ ಸೈಜ್ನ ಹತ್ತು ತಗೊಂಡಿದ್ದೀನಿ ಟೊಮಟೊ. ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು, ಮೂರು ಈರುಳ್ಳಿ ಸಣ್ಣದು, ಕರಿಬೇವು, ಬೆಳ್ಳುಳ್ಳಿ ತುರಿದಿಟ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ, ಖಾರದ ಪುಡಿ, ಸ್ವಲ್ಪ ಅರಿಶಿಣ. ಇವಾಗ ಮಾಡೋ ವಿಧಾನ ನೋಡೋಣ. ಎಣ್ಣೆ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಟೊಮಟೊ ಕರಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕು, ಒಂದು ಮೂರು ನಾಲ್ಕೈದು ದಿವಸ ಇಟ್ಟರೆ ಏನಾಗಲ್ಲ. ಸಾಸಿವೆ ಹಾಕ್ತಾಯಿದ್ದೀನಿ, ಒಂದು ಸ್ಪೂನ್ ಜೀರಿಗೆ, ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಬೆಳ್ಳುಳ್ಳಿ, ಇದನ್ನು ಕರಿಬೇವು ಸೊಪ್ಪು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಮಾಡಬೇಕು. ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಟೊಮಟೊ ಕರಿ. ಈರುಳ್ಳಿ ಹಾಕ್ತಾಯಿದ್ದೀನಿ, ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ, ಮೀಡಿಯಮ್ ಸೈಜ್ ನಾವು ನಾಲ್ಕು ತಗೊಂಡಿರೋದು. ಈರುಳ್ಳಿ ಮುಕ್ಕಾಲು ಭಾಗ ಬೆಂದಿದೆ, ಟೊಮಟೊ ಹಾಕ್ತಾಯಿದ್ದೀನಿ. ತೀರಾ ಇದು ಬ್ರೌನ್ ಕಲರ್ ಆಗೋದು ಬೇಡ, ಹಾಕ್ತಾಯಿದ್ದೀನಿ. ಟೊಮಟೊ ಬೇಯಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಅನ್ನಕ್ಕೆ, ನೀರು ದೋಸೆ, ಚಪಾತಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ, ರೊಟ್ಟಿಗೆ ಎಲ್ಲ. ಬೆಂದಿದೆ ಏನೋ ಈಗ ಓಪನ್ ಮಾಡೋಣ.
ಇದ್ರಲ್ಲಿ ನೀಟಾಗಿ ಮ್ಯಾಶ್ ಮಾಡ್ತೀನಿ. ಎಂಪ್ಲಾಯೀಸ್ಗೆ ಇದು ಒಳ್ಳೆ ರೆಸಿಪಿ. ಖಾರದ ಪುಡಿ ಹಾಕ್ತಾಯಿದ್ದೀನಿ, ಒಂದೂವರೆ ಸ್ಪೂನ್ ಹಾಕ್ತಾಯಿದ್ದೀನಿ. ಅರಿಶಿಣ ಅರ್ಧ ಸ್ಪೂನು. ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ಆದ್ರೆ ಹಾಕೋಬೋದು, ಸಕ್ಕರೆನಾರು ಹಾಕೋಬೋದು. ಉಪ್ಪು ಹಾಕ್ತಾಯಿದ್ದೀನಿ. ಆಗಲೇ ಆಲ್ರೆಡಿ ಹಾಕಿದ್ದೀನಿ ಬೇಯಕ್ಕೆ, ಇನ್ನೊಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ನೀಟಾಗಿ ಮಿಕ್ಸ್ ಮಾಡೋಣ ಎಲ್ಲ. ಬೆಲ್ಲ ಪುಡಿ ಮಾಡಿ ಆದರೂ ಹಾಕೋಬೋದು, ನಾನು ಇದಿದೆ ಹಾಕಿದ್ದೀನಿ. ಒಂದು ಐದು ನಿಮಿಷ ಮುಚ್ಚೋಣ ಹಾಗೆ ಸಿಮ್ಮಲ್ಲೇ. ರೆಡಿಯಾಗಿದೆ ನೋಡೋಣ, ಓಪನ್ ಮಾಡಿ. ರೆಡಿಯಾಗಿದೆ. ಈ ಥರ ಎಲ್ಲ ಮೇಲೆ ಆಯಿಲ್ ಬರಬೇಕು, ಅವಾಗ ನೀಟಾಗಿ ಕುಕ್ಕಾಗಿದೆಯಾ ಅಂತ. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಟೊಮೆಟೊ ಕರಿ ರೆಡಿಯಾಗಿದೆ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ Lallikairuchiಗೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.